ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಹಾಗೂ ಪ್ರೇಯಸಿ ಪವಿತ್ರ ಗೌಡ ಇವರಿಬ್ಬರಲ್ಲಿ ಯಾರು ಬೆಸ್ಟ್ ವಯಸ್ಸಿನಲ್ಲಿ ಇವರಿಬ್ಬರಲ್ಲಿ ಯಾರು ತೂಟೋರು ದಾಂಪತ್ಯದಲ್ಲಿ ಯಾರು ಗ್ರೇಟ್ ಆಸ್ತಿಯಲ್ಲಿ ಯಾರು ಮುಂದಿದ್ದಾರೆ ಏಪರೂ ಮಾಡ್ತಿದ್ದ ಕೆಲಸ ಏನು ಗೊತ್ತಾ ಎಲ್ಲವನ್ನ ಈ ವಿಡಿಯೋದಲ್ಲಿ ಹೇಳ್ತೀವಿ ಅದಕ್ಕೂ ಮುನ್ನ ನೀವಿರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೆಯೇ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ ಹೌದು ಪವಿತ್ರ ವಿಜಯಲಕ್ಷ್ಮಿ ಹಿನ್ನೆಲೆ ವಿಜಯಲಕ್ಷ್ಮಿ ದರ್ಶನ್ ಮದ್ರಾಸ್ನಲ್ಲಿ ಸಾವಿರದ ಒಂಬೈನೂರ ಎಂಬತ್ತ್ ನವೆಂಬರ್ ಹನ್ನೊಂದರಂದು ಜನಿಸ್ತಾರೆ ಇವರ ತಂದೆ ಅನಂತ ಶೇನಂ ನಾಯ್ಡು ತಾಯಿ ಹೆಸರು ಸುಮತಿ ಅಂತ ವಿಜಯಲಕ್ಷ್ಮಿ ಓದಿನಲ್ಲಿ ಮುಂದಿದ್ದು ಇಂಜಿನಿಯರಿಂಗ್ ಪದವಿಯನ್ನು ಪಡೆದುಕೊಂಡಿದ್ದಾರೆ ಅದೇ ರೀತಿ ಪವಿತ್ರಗೌಡ ಸಾವಿರದ ಒಂಬೈನೂರ ತೊಂಬತ್ತೊಂದು ಜನವರಿ ಏಳರಂದು ಬೆಂಗಳೂರಿನ ತಲಕಟ್ಟಾಪುರದಲ್ಲಿ ಜನಿಸ್ತಾರೆ ವಿಜಯಲಕ್ಷ್ಮಿ ಕುಟುಂಬ ಅನುಕೂಲಸ್ಥ ಕುಟುಂಬವಾಗಿದ್ದು ಆದರೆ ಪವಿತ್ರ ಗೌಡ ಅವರದ್ದು ಮಿಡಲ್ ಕ್ಲಾಸ್ ಕುಟುಂಬವಾಗಿತ್ತು ತಂದೆ ತಾಯಿ ಸಣ್ಣ ಅಂಗಡಿ ಇಟ್ಟುಕೊಂಡಿದ್ರು ಪವಿತ್ರ ಗೌಡ ಕಾಲೇಜ್ ಶಿಕ್ಷಣವನ್ನು ಪಡೆದುಕೊಂಡಿದ್ದಾರೆ ವಯಸ್ಸಿನಲ್ಲಿ ಯಾರು ದುಡ್ಡೋರು ವಿಜಯಲಕ್ಷ್ಮಿಗೆ ಈಗ ನಲವತ್ತು ವರ್ಷ ವಯಸ್ಸಾಗಿದೆ ಅದೇ ರೀತಿ ಪವಿತ್ರಗೌಡಗೆ ಮೂವತ್ತ್ಮೂರು ವರ್ಷ ವಯಸ್ಸು ಅಂದರೆ ವಿಜಯಲಕ್ಷ್ಮಿಗಿಂತ ಪವಿತ್ರಗೌಡ ಏಳು ವರ್ಷ ಚಿಕ್ಕವರು ಇನ್ನು ದರ್ಶನ್ಗೆ ಈಗ ನಲವತ್ತೇಳು ವರ್ಷ ವಯಸ್ಸಾಗಿದೆ ಪವಿತ್ರಗೌಡಗಿಂತ ದರ್ಶನ್ ಹದಿನಾರು ವರ್ಷ ದೊಡ್ಡವರಾಗಿದ್ದಾರೆ ವೃತ್ತಿಯಲ್ಲಿ ಯಾರು ಮುಂದೆ ವಿಜಯಲಕ್ಷ್ಮಿ ದರ್ಶನ್ ಇಂಜಿನಿಯರಿಂಗ್ ಪದವಿ ಪಡೆದ ಬಳಿಕ ಕೆಲಸಕ್ಕೆ ಸೇರಿಕೊಂಡಿದ್ದು ದೂರದರ್ಶನ ಉದಯ ಟಿವಿಯಲ್ಲಿ ಆ್ಯಂಕರ್ ಆಗಿ ಕೆಲಸ ಮಾಡಿದ್ರು ಇದೀಗ ವಿವಿಧ ಬಿಸ್ನೆಸ್ಗಳಲ್ಲಿ ತೊಡಗಿಕೊಂಡಿದ್ದು ಈ ಸಂಬಂಧ ಅವಾರ್ಡ್ಗಳನ್ನು ಕೂಡ ಪಡೆದುಕೊಂಡಿದ್ದಾರೆ ಇನ್ನು ಪವಿತ್ರ ಗೌಡ ವೃತ್ತಿ ವಿಚಾರಕ್ಕೆ ಬರುವುದಾದರೆ ಆಕೆ ಮೊದಲಿಗೆ ಮಾಡೆಲಿಂಗ್ ಮಾಡಿಕೊಂಡಿದ್ರು ನಂತರ ಸ್ಯಾಂಡಲ್ವುಡ್ಗೆ ಕಾಲಿಟ್ರು ಕೆಲವೊಂದು ಸಿನಿಮಾಗಳಲ್ಲೂ ನಟಿಸಿದ್ರು ಅಗಮ್ಯ ಛತ್ರಿಗಳು ಸರ್ ಛತ್ರಿಗಳು ಸಾಗುವ ದಾರಿ ಅನ್ನುವ ಸಿನಿಮಾಗಳಲ್ಲಿ ಬಣ್ಣ ಹಚ್ಚಿದ್ರು ಆದರೆ ಅಷ್ಟೊಂದು ಯಶಸ್ಸು ಕಾಣಲಿಲ್ಲ ಆದರೆ ಪ್ರೀತಿ ಕಿತಾಬು ಸಿನಿಮಾ ಇವರಿಗೆ ತಕ್ಕ ಮಟ್ಟಿಗೆ ಹೆಸರು ತಂದುಕೊಡ್ತು ಸಿನಿರಂಗದಲ್ಲಿ ಯಶಸ್ಸು ಕಾಣದೇ ಇದ್ದರೂ ಸಿನಿಮಾ ಇಂಡಸ್ಟ್ರಿಯಲ್ಲಿ ಎಲ್ಲರ ಪರಿಚಯ ಆಯಿತು ನಂತರ ರೆಡ್ ಕಾರ್ಪೆಟ್ ಸ್ಟುಡಿಯೋ ತ್ರಿಬಲ್ ಸೆವೆನ್ ಅನ್ನೋ ಹೆಸರಲ್ಲಿ ಫ್ಯಾಷನ್ ಬೋಟಿಕ್ ಕೂಡ ಇದ್ದಾರೆ ಸ್ಯಾಂಡಲ್ವುಡ್ ಸೆಲೆಬ್ರಿಟಿಗಳು ಸೇರಿದಂತೆ ದೊಡ್ಡ ದೊಡ್ಡವರಿಗೆ ಫ್ಯಾನ್ಸಿ ಡ್ರೆಸ್ಗಳನ್ನು ಪೂರೈಸ್ತಾ ಇದ್ದಾರೆ ಇಬ್ಬರಿಂದಲೂ ಪ್ರೀತಿ ಮದುವೆ ವಿಜಯಲಕ್ಷ್ಮಿ ಅವರು ಉದಯ ಟಿವಿಯಲ್ಲಿ ಕೆಲಸ ಮಾಡ್ತಾ ಇದ್ದಾಗ ದರ್ಶನ್ ಅವರ ಪರಿಚಯ ಆಯಿತು ವಿಜಯಲಕ್ಷ್ಮಿ ಹಿಂದೆ ಬಿದ್ದ ದರ್ಶನ್ ಪ್ರೀತಿಸುವಂತೆ ಒತ್ತಾಯಿಸಿದ್ರು ನಂತರದಲ್ಲಿ ವಿಜಯಲಕ್ಷ್ಮಿ ಕೂಡ ಪ್ರೀತಿಗೆ ಓಕೆ ಅಂದರು ಆಗಿನ್ನೂ ದರ್ಶನ್ ಸ್ಟಾರ್ ಆಗಿರಲಿಲ್ಲ ಎರಡು ಸಾವಿರನೇ ಇಸುವಿಯಲ್ಲಿ ದರ್ಶನ್ ಅವರ ಮೆಜೆಸ್ಟಿಕ್ ಸಿನಿಮಾ ಸೂಪರ್ ಹಿಟ್ ಆಯಿತು ಎರಡು ಸಾವಿರದ ಮೂರರಲ್ಲಿ ದರ್ಶನ್ ಮತ್ತು ವಿಜಯಲಕ್ಷ್ಮಿ ಮದುವೆ ಆದರು ಮತ್ತೊಂದು ಕಡೆ ಬೆಂಗಳೂರಿನಲ್ಲಿ ಪವಿತ್ರಗೌಡ ವಾಸವಿದ್ದ ಏರಿಯಾದಲ್ಲೇ ಸಂಜಯ್ ಸಿಂಗ್ ಅನ್ನೋರು ವಾಸವಿದ್ರು ಐ ಐ ಟಿ ಉದ್ಯೋಗಿಯಾಗಿದ್ದ ಸಂಜಯ್ ಸಿಂಗ್ ಮೇಲೆ ಪವಿತ್ರಗೆ ಪ್ರೀತಿಯಾಯಿತು ಆಗೇನು ಪವಿತ್ರ ಕಾಲೇಜ್ಗೆ ಹೋಗ್ತಾ ಇದ್ರು ನಂತರ ಪವಿತ್ರ ಹದಿನೆಂಟು ವರ್ಷಕ್ಕೆ ಬಂದಾಗ ಇಬ್ಬರು ಮದುವೆ ಆದ್ರು ದಾಂಪತ್ಯದಲ್ಲಿ ಯಾರು ಗ್ರೇಟ್ ದರ್ಶನ್ ವಿಜಯಲಕ್ಷ್ಮಿ ಅವರು ಮದುವೆ ಆದಾಗ ದರ್ಶನ್ ಅವರು ಸ್ಟಾರ್ ಆಗಿರಲಿಲ್ಲ ಮೆಜೆಸ್ಟಿಕ್ ಸಿನಿಮಾ ಹಿಟ್ ಆದರೂ ದುಡ್ಡಿಗಾಗಿ ಪರದಾಟ ಇತ್ತು ಆಗ ವಿಜಯಲಕ್ಷ್ಮಿ ತಾನು ದುಡಿದು ಆ ದುಡ್ಡನ್ನು ದರ್ಶನ್ ಕೈಗೆ ಕೊಡ್ತಾ ಇದ್ರು ಈಕೆಯ ಸ್ಕೂಟಿಯಲ್ಲೇ ದರ್ಶನ್ ಓಡಾಡ್ತಾ ಇದ್ರು ದರ್ಶನ್ಗೆ ಪೆಟ್ರೋಲ್ ಸಿಗರೇಟ್ಗೆ ದುಡ್ಡು ಕೊಡ್ತಾ ಇದ್ದದ್ದು ಈ ವಿಜಯಲಕ್ಷ್ಮಿ ಎರಡು ಸಾವಿರದ ಹನ್ನೊಂದರಲ್ಲಿ ತನ್ನ ಪತ್ನಿಗೆ ಹೊಡೆದು ದರ್ಶನ್ ಜೈಲು ಸೇರಿದಾಗಲೂ ಆತನನ್ನ ಬಿಡಿಸಿದ್ದು ವಿಜಯಲಕ್ಷ್ಮಿಯವರೇ ಹೀಗೆ ಪ್ರತಿ ಹಂತದಲ್ಲೂ ದರ್ಶನ್ ಜೊತೆ ನಿಂತು ದಾಂಪತ್ಯ ಜೀವನದ ಕರ್ತವ್ಯ ನಿಭಾಯಿಸಿದ್ದಾರೆ ವಿಜಯಲಕ್ಷ್ಮಿ ಆದರೆ ಪವಿತ್ರ ಗೌಡ ಮದುವೆ ಆದ ಮೇಲೆ ಸಿನಿಮಾ ಫೀಲ್ಡ್ ಆಯ್ಕೆ ಮಾಡಿಕೊಂಡ್ರು ಮೊದಮೊದಲು ಪತ್ನಿಗೆ ಸಪೋರ್ಟ್ ಮಾಡಿದ ಸಂಜಯ್ ಸಿಂಗ್ಗೆ ನಂತರದಲ್ಲಿ ಅದು ಇಷ್ಟ ಆಗಲಿಲ್ಲ ಹೀಗಾಗಿ ಇಬ್ಬರು ಡಿವೋರ್ಸ್ ತಗೊಂಡು ದೂರ ಆದ್ರು ಅಂದರೆ ಪತಿಗಾಗಿ ತನ್ನ ಸಿನಿ ಬದುಕಿನ ವ್ಯಾಮೋಹವನ್ನು ತ್ಯಜಿಸಲಿಲ್ಲ ಪವಿತ್ರ ಮಕ್ಕಳು ಮಾಡ್ತಾ ಇದ್ದಾರೆ ವಿಜಯಲಕ್ಷ್ಮಿ ದರ್ಶನ್ಗೆ ಎರಡು ಸಾವಿರದ ಎಂಟು ಅಕ್ಟೋಬರ್ ಒಂಬತ್ತರಂದು ಮಗ ವಿನೀಶ್ ಜನಿಸ್ತಾರೆ ಅವರಿಗೆ ಈಗ ಹದಿನೈದು ವರ್ಷ ವಯಸ್ಸಾಗಿದ್ದು ಇನ್ನು ಓದ್ತಾ ಇದ್ದಾರೆ ಹಾಗೆಯೇ ದರ್ಶನ್ ಜೊತೆಗೆ ಕೆಲವು ಸಿನಿಮಾಗಳಲ್ಲಿ ಬಾಲನಟನಾಗಿ ಬಣ್ಣ ಹಚ್ಚಿದ್ದಾರೆ ಇನ್ನು ಪವಿತ್ರ ಹಾಗೂ ಸಂಜಯ್ ಸಿಂಗ್ ದಂಪತಿಗೆ ಖುಷಿಗೌಡ ಅನ್ನೋ ಮಗಳಿದ್ದಾರೆ ಖುಷಿಗೌಡ ತಾಯಿ ಜೊತೆ ವಾಸ ಮಾಡ್ತಿದ್ದಾರೆ ಇನ್ನು ಆಸ್ತಿಯಲ್ಲಿ ಯಾರು ಮುಂದಿದ್ದಾರೆ ದರ್ಶನ್ಗೆ ಆರಂಭದಲ್ಲಿ ಸಾಥ್ ಕೊಟ್ಟಿದ್ದು ಪತ್ನಿ ವಿಜಯಲಕ್ಷ್ಮಿ ಆಗಲೇ ಆಕೆಯ ಹೆಸರಲ್ಲಿ ದರ್ಶನ್ ಭಾರಿ ಪ್ರಮಾಣದ ಆಸ್ತಿ ಮಾಡಿಟ್ಟಿದ್ದಾರೆ ವಿಜಯಲಕ್ಷ್ಮಿ ಕೂಡ ಬಿಸ್ನೆಸ್ನಲ್ಲಿ ತೊಡಗಿಕೊಂಡಿದ್ದು ಕೋಟಿಗಟ್ಟಲೆ ಆಸ್ತಿ ಹೊಂದಿದ್ದಾರೆ ಐಷಾರಾಮಿ ಕಾರುಗಳು ಮನೆ ಮೈಸೂರಿನ ಫಾರ್ಮ್ ಹೌಸ್ ಕೂಡ ಈಕೆಯ ಹೆಸರಲ್ಲೇ ಇದೆ ಇನ್ನು ಪವಿತ್ರಗೌಡ ಬಳಿ ಮೊದಲಿಗೆ ಏನೂ ಇರಲಿಲ್ಲ ದರ್ಶನ್ ಜೊತೆ ಲಿಂಕ್ ಬೆಳೆದ ನಂತರ ಅಂದರೆ ಹತ್ತು ವರ್ಷದ ಹಿಂದೆ ಆರ್ ಆರ್ ನಗರದಲ್ಲಿ ಮೂರು ಫ್ಲೋರ್ನ ಮನೆ ಖರೀದಿಸ್ತಾರೆ ಇದಲ್ಲದೆ ಕೋಟಿಗಟ್ಟಲೆ ಬೆಲೆ ಬಾಳೋ ಕಾರುಗಳು ಚಿನ್ನಾಭರಣ ಕೂಡ ಪವಿತ್ರಗೌಡ ಹೆಸರಲ್ಲಿದೆ ಅಂದಾಜಿನ ಪ್ರಕಾರ ಈಕೆ ಹತ್ತು ಕೋಟಿಗೂ ಅಧಿಕ ಮೌಲ್ಯದ ಆಸ್ತಿ ಹೊಂದಿದ್ದಾರೆ ಈಕೆ ಧರಿಸೋ ಬಟ್ಟೆಗಳು ಗ್ಲಾಸ್ ಶೂಸ್ ಬ್ಯಾಗ್ಸ್ ಎಲ್ಲವೂ ಲಕ್ಷಗಟ್ಟಲೆ ಬೆಲೆ ಬಾಳೋದೇ ಆಗಿದೆ ಅಂದರೆ ಸೆಲೆಬ್ರಿಟಿ ರೀತಿ ಐಷಾರಾಮಿ ಜೀವನವನ್ನು ನಡೆಸ್ತಾ ಇದ್ದಾರೆ ವಿಜಯಲಕ್ಷ್ಮಿ ಜೊತೆ ಪವಿತ್ರ ಸ್ಪರ್ಧೆ ಹತ್ತು ವರ್ಷಗಳ ಹಿಂದೆ ಅಂದರೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ದರ್ಶನ್ ಮತ್ತು ಪವಿತ್ರ ಗೌಡ ಸಂಬಂಧ ಶುರುವಾಯಿತು ಆಗ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ರೀತಿಯೇ ತಾನೂ ಇರಬೇಕು ಅನ್ನೋ ಹುಚ್ಚು ಶುರುವಾಯಿತು ಹಾಗಾಗಿ ಎಲ್ಲದರಲ್ಲೂ ದರ್ಶನ್ ಪತ್ನಿ ವಿಜಯಲಕ್ಷ್ಮಿಯನ್ನು ಫಾಲೋ ಮಾಡೋಕ್ಕೆ ಶುರು ಮಾಡಿದ್ರು ಪವಿತ್ರ ವಿಜಯಲಕ್ಷ್ಮಿ ಧರಿಸೋ ಬಟ್ಟೆಯಿಂದ ಹಿಡಿದು ಒಡುವೆ ತನಕ ಎಲ್ಲವೂ ತನಗೂ ಬೇಕು ಎಂದು ದರ್ಶನ್ಗೆ ಕಾಟ ಕೊಡ್ತಾ ಇದ್ರು ಇನ್ನು ದರ್ಶನ್ ಪತ್ನಿಗೆ ರೇಂಜ್ ರೋವರ್ ಕಾರು ಗಿಫ್ಟ್ ಕೊಟ್ಟಿದ್ರು ತನಗೂ ಅದೇ ಕಾರು ಬೇಕು ಎಂದು ದರ್ಶನ್ ಬಳಿ ಹಠ ಮಾಡಿ ಪಡೆದುಕೊಂಡಿದ್ರು ಈ ಪವಿತ್ರ ಕೂಡ ದರ್ಶನ್ ಮತ್ತು ವಿಜಯಲಕ್ಷ್ಮಿ ಹೋಟೆಲ್ ಒಂದಕ್ಕೆ ಹೋಗಿ ಸೆಲೆಬ್ರೇಷನ್ ಮಾಡಿದ್ರೆ ಅದೇ ಹೋಟೆಲ್ಗೆ ತಾನೂ ಹೋಗಬೇಕು ಅಂತ ಹಠ ಮಾಡ್ತಾ ಇದ್ರು ಅಲ್ಲಿಗೆ ಹೋಗಿ ಅದೇ ಬ್ಯಾಕ್ ಫೋಟೋ ತೆಗೆದುಕೊಂಡಿದ್ದಾರೆ ಪವಿತ್ರ ಹೀಗೆ ಪ್ರತಿಯೊಂದರಲ್ಲೂ ಕೂಡ ವಿಜಯಲಕ್ಷ್ಮಿಗೆ ಕಾಂಪಿಟೇಷನ್ ಕೊಟ್ಕೊಂಡು ಬಂದಿದ್ದಾರೆ ದರ್ಶನ್ ಜೀವನ ಹಾಳು ಮಾಡಿದ್ಯಾರು ದರ್ಶನ್ ಕಷ್ಟಪಟ್ಟು ಬೆಳೆದು ಬಂದಂಥವರು ಈ ಕಷ್ಟದ ಹಾದಿಯಲ್ಲಿ ನಿಜವಾಗಿ ಲಕ್ಷ್ಮಿಯಾಗಿ ಬಂದಂಥವರು ಈ ವಿಜಯಲಕ್ಷ್ಮಿ ಎಷ್ಟೇ ತೊಂದರೆ ಕೊಟ್ಟರು ಕೈ ಬಿಡದೆ ಜೊತೆಯಾಗಿ ನಿಂತವರು ಪತ್ನಿ ವಿಜಯಲಕ್ಷ್ಮಿ ಆದರೆ ದರ್ಶನ್ ದೊಡ್ಡ ಸ್ಟಾರ್ ಆದ ಮೇಲೆ ಅವರ ಜೀವನದಲ್ಲಿ ಅಕ್ರಮವಾಗಿ ಬಂದಿದ್ದು ಈ ಪವಿತ್ರ ಗೌಡ ಇಷ್ಟು ಸಾಕಾಗಲಿಲ್ಲ ಅಂತ ದರ್ಶನ್ಗೆ ಜೈಲಿನ ಹಾದಿಯನ್ನು ತೋರಿಸಿದ್ದಾರೆ ಇದು ದರ್ಶನ್ ಅವರ ಪೆರೆಯಸಿ ಪವಿತ್ರ ಗೌಡ ಹಾಗೂ ಪತ್ನಿ ವಿಜಯಲಕ್ಷ್ಮಿ ಅವರ ಬಗ್ಗೆ ಮಾಹಿತಿ ನೀಡೋ ಪ್ರಯತ್ನ ಇಬ್ಬರಲ್ಲಿ ಯಾರು ಬೆಸ್ಟ್ ಅಂತ ಎಲ್ರಿಗೂ ಗೊತ್ತೇ ಇದೆ ಈ ಬಗ್ಗೆ ಏನನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ